ದೇಶದಲ್ಲಿ ಸೈಬರ್ ಅಪರಾಧ ತಡೆಗಟ್ಟಲು ಮತ್ತು ಡಿಜಿಟಲ್ ಪರಿಸರ ಸುರಕ್ಷಿತವಾಗಿಡಲು ಸಹಾಯ ಮಾಡುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಒಳಬರುವ ವಂಚನೆಯ ಕರೆಗಳ ತಡೆಗಟ್ಟುವಿಕೆ ಸಮಸ್ಯೆ ಸಿಒಐಆರ್ ಸಾಫ್ಟ್ವೇರ್ ರೂಪಿಸಲಾಗಿದೆ ಎಂದು ಕೇಂದ್ರ ಸಂವಹನ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಭಾರತದ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ದೂರವಾಣಿ ಕರೆಗಳ ಮೋಸ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಲಾಗಿದೆ. ಭಾರತೀಯ ದೂರವಾಣಿ ಸಂಖ್ಯೆಗಳನ್ನು ಕಾಲರ್ ಐಡಿಯಾಗಿ ಪ್ರದರ್ಶಿಸುವ ಅಂತಾರಾಷ್ಟ್ರೀಯ ಕರೆಗಳನ್ನು ಪತ್ತೆ ಹಚ್ಚಿ ಅದನ್ನು ನಿರ್ಬಂಧಿಸಲು ಇದು ಸಹಕಾರಿಯಾಗಲಿದೆ. ಈ ಸಾಫ್ಟ್ವೇರ್ ಜಾರಿಗೊಳಿಸಿ ಒಂದೇ ದಿನಕ್ಕೆ ಒಂದೂವರೆ ಕೋಟಿಗೂ ಅಧಿಕ ಮೋಸದ ಕರೆಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ನಿರ್ಬಂಧಿಸಲಾಗಿದೆ ಎಂದು ಹೇಳಿದರು. ಈ ವ್ಯವಸ್ಥೆಯು ವಂಚನೆಯ ಕರೆಗಳನ್ನು ತಡೆಯುವ ಮೂಲಕ ನಾಗರಿಕರನ್ನು ಆರ್ಥಿಕ ವಂಚನೆಗಳಿಂದ ರಕ್ಷಿಸುತ್ತದೆ. ಜೊತೆಗೆ ಇಂತಹ ಸಂಶಯಾಸ್ಪದ ವಂಚನೆ ಕರೆಗಳಿಂದ ರಕ್ಷಿಸುವ ಸಲುವಾಗಿ ಸಂಚಾರ್ ಸಾಥಿ ಪೋರ್ಟಲ್ ಕೂಡ ಆರಂಭಿಸಲಾಗಿದೆ. ಅದರ ಮೂಲಕವೂ ದೂರು ದಾಖಲು ಮಾಡಬಹುದಾಗಿದೆ. ವಂಚನೆಯ ಕರೆಗಳನ್ನು ಪತ್ತೆ ಹಚ್ಚಿದ ನಂತರ ಟೆಲಿಕಾಂ ಸೇವಾ ಪೂರೈಕೆದಾರರು ಈ ಕರೆಗಳನ್ನು ಭಾರತೀಯ ಚಂದಾದಾರರನ್ನು ತಲುಪದಂತೆ ನಿರ್ಬಂಧಿಸುತ್ತಾರೆ. ಈ ಪೋರ್ಟಲ್ನಲ್ಲಿ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಜನರು ಮೊಬೈಲ್ ಕಳ್ಳತನದ ದೂರುಗಳನ್ನು ದಾಖಲಿಸಿದ್ದಾರೆ. ಅವುಗಳಲ್ಲಿ ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಕದ್ದ ಮೊಬೈಲ್ಗಳನ್ನು ಪತ್ತೆ ಹಚ್ಚಲಾಗಿದೆ ಮತ್ತು ಐದು ಲಕ್ಷಕ್ಕೂ ಹೆಚ್ಚು ಮೊಬೈಲ್ ಫೋನ್ಗಳನ್ನು ಮಾಲೀಕರಿಗೆ ಹಿಂದಿರುಗಿಸಲಾಗಿದೆ ಎಂದು ಹೇಳಿದರು.
कायोर सॉफ्टवेयर के आधार पर पहले दिन पे आपको भी आश्चर्य होगा अध्यक्ष महोदय, हम लोग ने एक दिन में एक लाख पैंतीस हजार कॉल्स, एक करोड़ पैंतीस लाख कॉल्स को एक दिन में ब्लॉक किया। ये इंटरनेशनल स्पूफ्ड कॉल्स हैं और अब इतने हमने ऐसे गेटवेज को ब्लॉक कर दिए हैं कि उसकी संख्या सत्तानवे परसेंट ड्रॉप हो चुकी है और अब केवल तीन लाख कॉल्स ऐसे स्पूफ्ड कॉल्स पर डे आती हैं।
ಬಿಎಸ್ಎನ್ಎಲ್ ಮತ್ತು ಎಂಐಎನ್ಎಲ್ ದೂರವಾಣಿಗೆ ಫೋರ್ ಜಿ ಮತ್ತು ಫೈವ್ ಜಿ ತಂತ್ರಜ್ಞಾನ ಇನ್ನೂ ಸಂಪೂರ್ಣ ಕಾರ್ಯಗತಗೊಳಿಸದ ಬಗ್ಗೆ ಕೇರಳದ ಸಂಸದ ಎನ್ಕೆ ಪ್ರೇಮಚಂದ್ರ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವ Jyotiraditya Scindia, ಈ ಎರಡು ಟೆಲಿಕಾಂ ಕಂಪನಿಗಳ ಉನ್ನತೀಕರಣಕ್ಕೆ ಈಗಾಗಲೇ ಹಲವು ಕ್ರಮ ತೆಗೆದುಕೊಳ್ಳಲಾಗಿದೆ.
For the first time in the history of the world, not history of India, India has come up with its own four G direction given by the Prime Minister.
ಇದೇ ಮೊದಲ ಬಾರಿಗೆ ಬಿಎಸ್ಎನ್ಎಲ್ ಗ್ರಾಹಕರ ಸಂಖ್ಯೆ ಎಂಟು ಪಾಯಿಂಟ್ ಐದು ಐದು ಕೋಟಿಯಿಂದ ಒಂಬತ್ತು Point ಒಂದು ಕೋಟಿಗೆ ಏರಿಸಲಾಗಿದ್ದು, ಇದು ಐತಿಹಾಸಿಕ ದಾಖಲೆಯಾಗಿದೆ ಎಂದು ಹೇಳಿದರು.
Our own four G again, you will be very happy. Except for first time in the history of the world.
Telecom ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಸಾಧಿಸುವ ನಿಟ್ಟಿನಲ್ಲಿ ಪ್ರಧಾನಿ narendra modi ನೇತೃತ್ವದಲ್ಲಿ ದಿಟ್ಟ ಹೆಜ್ಜೆ ಇಡಲಾಗಿದೆ.
The the towers that you see made by major private and C dot and
ಹಲವು ಪ್ರದೇಶಗಳಲ್ಲಿ four G network ಕಲ್ಪಿಸಲಾಗಿದ್ದು, ಶೀಘ್ರದಲ್ಲಿಯೇ ಫೈವ್ ಜಿ ಕಲ್ಪಿಸಲಾಗುವುದು ಎಂದು ಹೇಳಿದರು.
D C O. Towers have been mandated, twenty thousand crores of capex has been done. Out of the ninety-five thousand towers, today seventy-five thousand towers are up and radiating. We are making sure that that integrates with the core software, and I commit to you that B S N L will come out with its own four G. It's already out, will perfect its four G network in the coming months. And as soon as that four G network is perfected, we will also move towards five G. M T N L's area of operations, Bombay and Delhi, have Transferred to B S N L as of first of January of this year, and we are rolling out four G in those areas as well.
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ, ಬ್ಯಾಂಕ್ಗಳ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ವಂಚನೆ ತಡೆಗೆ ಕ್ರಮ ತೆಗೆದುಕೊಳ್ಳಲಾಗಿದೆ.
आदमी है
ಗ್ರಾಹಕರ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಿ ವಂಚನೆ ಮಾಡುವವರನ್ನು ಪತ್ತೆ ಹಚ್ಚುವ ಸಲುವಾಗಿ ಬ್ಯಾಂಕ್ಗಳಲ್ಲಿ ವಿಶೇಷ ಸಾಫ್ಟ್ವೇರ್ಗಳನ್ನು ಅಳವಡಿಸಲಾಗಿದೆ. ಈಗಾಗಲೇ ಮೂರು ಲಕ್ಷಕ್ಕೂ ಅಧಿಕ ವಹಿವಾಟುಗಳನ್ನು ಸ್ಥಗಿತಗೊಳಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಈ ಬಗ್ಗೆ ಎಲ್ಲ ಬ್ಯಾಂಕುಗಳಿಗೆ ಸೂಚನೆ ನೀಡಿದೆ ಎಂದು ತಿಳಿಸಿದರು.
कुल मिलाकर एक लाख पचपन हजार बैंक अकाउंट्स रोके गए हैं। और आज आपके द्वारा सदन को सूचित करते हुए मुझे खुशी है कि रिजर्व बैंक ऑफ इंडिया ने fraud risk indicator software D O T का रिकॉग्नाइज किया है और सभी बैंक्स को आदेशित किया है कि एफ आर आई सॉफ्टवेयर को वो भी अपने सिस्टम में डालें ताकि लोगों की पूंजी को हम लोग प्रोटेक्ट कर पाए।
Member supplementary.